ವೀಕ್ಷಕರೇ, ರಾಜ್ಯ ಸರ್ಕಾರ ಈಗಾಗಲೇ ತಾನು ನೀಡಿರುವ ಐದು ಗ್ಯಾರಂಟಿಗಳಲ್ಲಿ ಮಹಿಳೆಯರು ಸರ್ಕಾರಿ ಬಸ್ನಲ್ಲಿ ಉಚಿತವಾಗಿ ಪ್ರಯಾಣ ಮಾಡಲು ಉಚಿತ ಶಕ್ತಿ ಯೋಜನೆ ಜಾರಿ ಮಾಡಿದ್ದು, ರಾಜ್ಯದ ಮಹಿಳೆಯರು ಈ ಲಾಭವನ್ನ ಪಡೀತಾ ಇದ್ದಾರೆ. ಸರ್ಕಾರ ಉಚಿತ ಪ್ರಯಾಣಕ್ಕೆ ಅನುವು ಮಾಡಿಕೊಟ್ಟ ಹಿನ್ನೆಲೆ ಅದರ ಸಾಧಕ ಬಾಧಕವನ್ನು ಕೂಡ ಹೇಗೋ ಮಾಡಿ ಸರಿದೂಗಿಸಲು ಸರ್ಕಸ್ ಮಾಡುತ್ತಿರುವ ಈ ವೇಳೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯ ಕೆಎಸ್ಆರ್ಟಿಸಿ ಡಿಪೋದ ಕೆಲ ಬಸ್ ಚಾಲಕರು ಹಾಗೂ ನಿರ್ವಾಹಕರು ಅಕ್ರಮವಾಗಿ ಹಣ ಮಾಡಲು ಕಳ್ಳದಾರಿಯೊಂದನ್ನು ಕಂಡುಕೊಂಡಿದ್ದು, ಇವರ ಈ ಕಳ್ಳಾಟದಿಂದ ಡಿಪೋಗೆ ದಿನವೊಂದಕ್ಕೆ ನಲವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ನಷ್ಟ ಉಂಟಾಗುತ್ತಿದೆ ಎಂದು ಖಾಸಗಿ ಬಸ್ ಮಾಲೀಕ ಪ್ರವೀಣ್ ಕುಮಾರ್ ಆರೋಪ ಮಾಡಿದ್ದು, ಈ ನಷ್ಟಕ್ಕೆ ಸಂಬಂಧಿಸಿದ ಕಳ್ಳಾಟದ ದಾಖಲೆಯನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಹಾಗಾದ್ರೆ ಈ ಐನಾತಿ ಕಂಡಕ್ಟರು ಹಾಗೂ ಚಾಲಕರು ಮಾಡುತ್ತಿದ್ದ ಕಳ್ಳದಂಧೆ ಏನು ಅನ್ನೋದನ್ನ ನೋಡೋದಾದ್ರೆ, ಚಳ್ಳಕೆರೆ ತಾಲೂಕಿನಲ್ಲಿ ಸರ್ಕಾರಿ ಬಸ್ಗಳಿಗಿಂತ ಖಾಸಗಿ ಬಸ್ಗಳಿದ್ದೇ ಹೆಚ್ಚು ಕಾರುಬಾರು. ಇದರ ನಡುವೆ ಸರ್ಕಾರ ಬಡಬಗ್ಗರಿಗೆ ಅನುಕೂಲವಾಗಲೆಂದು ಕೆಲ ಮಾರ್ಗದಲ್ಲಿ ಸರ್ಕಾರಿ ವಾಹನ ಸಂಚಾರಕ್ಕೆ ಅವಕಾಶ ಮಾಡಿದ್ದು ಜನರ ನೆರವಿಗೆ ನಿಂತಿದೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಎಸ್ಆರ್ಟಿ ಬಸ್ನ ಚಾಲಕರು ಹಾಗೂ ನಿರ್ವಾಹಕರು ಖಾಸಗಿ ಬಸ್ ಮಾಲೀಕರ ಜೊತೆ ಶಾಮೀಲಾಗಿ ಡಿಪೋದವರು ನಿಗದಿಪಡಿಸಿದ ಸಮಯಕ್ಕೆ ಸರಿಯಾಗಿ ಬಸ್ ಓಡಿಸದೆ ಅವರಿಂದ ಲಂಚದ ರೂಪದಲ್ಲಿ ಹಣ ಪಡೆದು ಖಾಸಗಿ ಬಸ್ ಮಾಲೀಕರಿಗೆ ಲಾಭ ಮಾಡಿಕೊಡುತ್ತಿದ್ದ ವಂಚನೆ ಬಯಲಿಗೆ ಬಂದಿದ್ದು, ಈ ವಂಚಕರು ಪ್ರತಿದಿನ ಖಾಸಗಿ ಬಸ್ ಮಾಲೀಕರಿಂದ ಇನ್ನೂರರಿಂದ ನಾಲ್ಕು ನೂರರವರೆಗೆ ಹಣ ಪೀಕಿ ಜೇಬಿಗೆ ಇಳಿಸಿಕೊಂಡು ಮನೆ ಸೇರ್ತಾ ಇರುವ ವಿಚಾರ ಇದೀಗ ದಾಖಲೆ ಸಹಿತ ಬೆಳಕಿಗೆ ಬಂದಿದೆ. ಈ ವಿಚಾರವಾಗಿ ಜಿಲ್ಲಾಧಿಕಾರಿಗೆ ದೂರು ನೀಡಿದ್ರೂ ಯಾವುದೇ ಪ್ರಯೋಜನ ಆಗದೇ ಇದ್ದಾಗ ಕೆಎಸ್ಆರ್ಟಿಸಿ ನಿಗಮದ ಭದ್ರತಾ ಮತ್ತು ಜಾಗೃತ ದಳಕ್ಕೆ ದಾಖಲೆ ಸಹಿತ ದೂರು ನೀಡಲಾಗಿ ತನಿಖೆ ನಡೆಸಿದ ಭದ್ರತಾ ಮತ್ತು ಜಾಗೃತ ದಳದ ಅಧಿಕಾರಿಗಳು ಅಕ್ರಮದಲ್ಲಿ ಭಾಗಿಯಾದವರನ್ನ ಪತ್ತೆ ಹಚ್ಚಿ ಎಂಟು ಜನರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಒಂದು ವೇಳೆ ಖಾಸಗಿ ಬಸ್ನವರು ಹಣ ನೀಡಿಲ್ಲ ಅಂತ ಅಂದ್ಕೊಳ್ಳಿ, ಆ ಬಸ್ ಮುಂದೆ ಸರ್ಕಾರಿ ಬಸ್ ಅನ್ನ ಓಡಿಸಿ ಆ ಬಸ್ ಮಾಲೀಕನಿಗೆ ನಷ್ಟ ಉಂಟು ಮಾಡುವ ಮನೆಹಾಳ ಐಡಿಯಾ ಮಾಡುವ ಈ ನಮಕ್ಕರಂ ಮಂದಿ ತಿಂದ ಮನೆಗೆ ಎರಡನ್ನ ಬಗೆಯುವ ಬಂಡರಾಗಿದ್ದಾರೆ. ಸರ್ಕಾರ ಕೈತುಂಬ ಸಂಬಳ ನೀಡಿ ಬದುಕಿಗೊಂದು ಭದ್ರತೆ ನೀಡಿ ಜನರ ಸೇವೆ ಮಾಡ್ರಪ್ಪ ಅಂತ ಅವಕಾಶ ನೀಡಿದ್ರೆ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿ ತಮ್ಮ ಜೇಬು ತುಂಬಿಸಿಕೊಳ್ಳಲು ಇಂಥ ಹೀನ ಕೆಲಸಕ್ಕೆ ಇಳಿದ ಮಂದಿಯ ಬೆಂಬಲಕ್ಕೆ ದೊಡ್ಡ ದೊಡ್ಡ ಅಧಿಕಾರಿಗಳ ದಂಡೆ ಇದ್ದು, ಈ ಹಗರಣವನ್ನ ಕೂಲಂಕುಷವಾಗಿ ತನಿಖೆ ನಡೆಸಿ ಎಂದು ಖಾಸಗಿ ಬಸ್ ಮಾಲೀಕ ಪ್ರವೀಣ್ ಕುಮಾರ್ ಅನ್ನೋರು ದೂರು ನೀಡಿದ್ದು, ಈ ಮಾಯಾಜಾಲವನ್ನ ಪತ್ತೆ ಹಚ್ಚುವಂತೆ ದಾಖಲೆ ಸಹಿತ ಲೋಕಾಯುಕ್ತಕ್ಕೂ ದೂರು ನೀಡಿ ಒತ್ತಾಯ ಮಾಡಿದ್ದಾರೆ. ಈ ಪ್ರಕರಣವನ್ನ ಸಾರಿಗೆ ಇಲಾಖೆ ಸಚಿವ ರಾಮಲಿಂಗಾರೆಡ್ಡಿ ಗಂಭೀರವಾಗಿ ಪರಿಗಣಿಸಿ ಅಕ್ರಮದಲ್ಲಿ ಭಾಗಿಯಾದವರನ್ನ ಯಾವ ಮುಲಾಜಿಗೂ ಒಳಗಾಗದೆ ಸಸ್ಪೆಂಡ್ ಮಾಡಿ ಅನ್ನ ತಿನ್ನೋ ಕೆಲಸ ಬಿಟ್ಟು ಇನ್ಮೇಲೆ ಮಣ್ಣು ತಿನ್ನಿ ಅನ್ನೋದೇ ಸೂಕ್ತ. ಸಚಿವರು ಆ ಕೆಲಸ ಮಾಡಿ ಸಾರಿಗೆ ಇಲಾಖೆಗೆ ಆದ ನಷ್ಟವನ್ನ ಭರಿಸುವರೆ ಅನ್ನೋದನ್ನ ಕಾದು ನೋಡಬೇಕಿದೆ.
ಎಂಟು ಜನ ಸಸ್ಪೆಂಡ್ ಆಗಿದ್ದಾರೆ ಈಗ ಮೊನ್ನೆ ಇಪ್ಪತ್ತ್ಮೂರನೇ ತಾರೀಕಿಗೆ ಪ್ರಭು ಅವರಿಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ. ಯಾವತ್ತು ಡೇಟ್ ಬಂದ್ಬಿಟ್ಟು ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅವರು ಹೆಡ್ ಆಫೀಸಿಗೆ ಕಳಿಸಿದ್ದೀನಿ ಅಂತೇಳಿ ನಮ್ಗೆ ಹೇಳ್ತಾರೆ. ಅದಾದ ನಂತರ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಡಿ ಸಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಅವರು ಯಾವುದೇ ಕ್ರಮ ತಗೊಳ್ಳಿಲ್ಲ ಅಂದಿದ್ದಕ್ಕೆ ಹನ್ನೊಂದು ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭದ್ರತಾ ಮತ್ತು ಜಾಗೃತಿ ದಳ ಸಿ ಎಸ್ ಒ ಬೆಂಗಳೂರು ಆಫೀಸ್ಗೆ ಫೋನ್ ಮುಖಾಂತರ ಕಂಪ್ಲೇಂಟ್ ಮಾಡ್ತೀನಿ. ಅವ್ರು ವಾಟ್ಸಪ್ ಹಾಕ್ಸ್ಕೊಂಡು ಅದ್ರ ಮುಖಾಂತರ ಅವ್ರು ಎನ್ಕ್ವೈರಿ ಮಾಡಿ ಎಂಟು ಜನ ಸಸ್ಪೆಂಡ್ ಆಗಿದ್ದಾರೆ. ಇದರಲ್ಲಿ ಇನ್ನೂ ಮುಂದುವರೆದ ಭಾಗ ಇನ್ನೂ ಭಾಳ ಜನ ಇದ್ದಾರೆ ಸಸ್ಪೆಂಡ್ ಆಗೋರು. ಕೆಲವ್ರನ್ನೆಲ್ಲ ದುಡ್ಡು ತಗೊಂಡು ಒಳಗೆ ಮುಚ್ಚಿಟ್ಟಿದ್ದಾರೆ, ಇನ್ನೂ ಭಾಳ ಇದ್ದಾರೆ. ಇದು ಒಂದು ದಿನಕ್ಕೆ ಕೆ ಎಸ್ ಆರ್ ಟಿ ಸಿಗೆ ಚಳ್ಳಕೆರೆ ಡಿಪೋದಿಂದ ಐವತ್ತು ಸಾವಿರದಿಂದ ಲಕ್ಷ ರೂಪಾಯಿ ಲಾಸ್ ಮಾಡ್ತಾ ಇದ್ದಾರೆ.
ಈಗ ಎಂಟು ಜನ ಯಾಕೆ ಸಸ್ಪೆಂಡ್ ಆಗಿದ್ದಾರೆ?
ಮಂಜುನಾಥ ಮೇಯ್ನು, ಮತ್ತು ರವಿಕುಮಾರ, ಜಗದೀಶ ನಿರ್ವಾಹಕ, ಮತ್ತು ಪ್ರಕಾಶ ಇ, ಸಿದ್ದಲಿಂಗಯ್ಯ ಮಠಪತಿ ಚಾಲಕ, ಶಿವಮೂರ್ತಿ ಚಾಲಕ, ಮತ್ತು ಸುರೇಶ ಎಂ ಚಾಲಕ, ಮಹಾಸ್ವಾಮಿ ಚಾಲಕ ಕಮ್ ನಿರ್ವಾಹಕ. ಇವರುಗಳು ಖಾಸಗಿ ಬಸ್ಸಿನ ಮಾಲೀಕರ ಹತ್ರ ದಿನವೊಂದಕ್ಕೆ ಇನ್ನೂರರಿಂದ ನಾನ್ನೂರು ರೂಪಾಯಿಗಳಂತ ದುಡ್ಡು ತಗೊಂಡು ಇವರು ಫೋನ್ಪೇ ಮುಖಾಂತರ ಇವರು ವಹಿವಾಟಾಗಿರ್ತದೆ. ಇದು ಅಲ್ಲದೇ ಕ್ಯಾಶ್ ಮುಖಾಂತರನೂ ನಡೀತಾ ಇದೆ ಈಗಲೂ. ಈಗ ಅಟ್ ಪ್ರೆಸೆಂಟು ನಡೀತಾ ಇದೆ. ಈಗ ಇವರು ಎಂಟು ಜನ ಸಸ್ಪೆಂಡ್ ಮಾಡಿದ್ದಾರೆ.
ಇದು ಎಷ್ಟು ದಿನದ ಎಷ್ಟು ದಿನ ನಡೀತೈತೆ?
ಇದು ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದು ಮೇಯಿಂದ ಲಾಕ್ಡೌನ್ ಮುಗೀತಲ್ಲ, ಲಾಕ್ಡೌನ್ ಮುಗಿದಾಗಿಂದಲೂ ಇದೇ ಥರ ನಡೀತಾ ಇದೆ. ನಾವು ಒಬ್ಬ ಬಸ್ ಮಾಲೀಕರಾಗಿ ನಾವು ಬಸ್ ಇಟ್ಟಿದ್ವಿ, ನಮ್ಮ ಬಸ್ಗಳಿಗೆಲ್ಲ ತೊಂದರೆ ಕೊಟ್ಟು ಈ ಇವತ್ತು ಬಸ್ ಇಲ್ದಂಗೆಲ್ಲ ಖಾಲಿ ಮಾಡಿಸಿದ್ದಾರೆ. ಇವರು ಎಸ್ ಆರ್ ಇ ಬಸ್ ಮಾಲೀಕ ಅಂತೇಳಿ ಡಿ ಸಿ ವೆಂಕಟೇಶ್ ರೆಡ್ಡಿ ಅವರು ಲಿಂಗದಳ್ಳಿ ವಾಸ ಅವ್ರ ಹತ್ರ, ಮತ್ತು ವೈಕುಂಠ ಬಸ್ ಮಹಾದೇವಿ ಅಂತೇಳಿ ವೆಂಕಟೇಶ್ವರಲು ಅಂತೇಳಿ ಅವ್ರ ಹತ್ರ ದುಡ್ಡು ತಗೊಂಡು, ಮತ್ತೆ ಇನ್ನೂ ಸುಮಾರು ಕೊಟ್ರೇಶ್ ಮೋಹಿನಿ ಮೋಟರ್ ಸರ್ವಿಸ್ ಬಸ್ ಮಾಲೀಕರ ಹತ್ರ, ಇವ್ರ ಹತ್ರ ದಿನ ಒಂದಕ್ಕೆ ಇನ್ನೂರು ಇನ್ನೂರು ಮುನ್ನೂರು ಒಬ್ಬೊಬ್ಬರಿಗೆ ಕಂಡಕ್ಟರ್ಗಳಿಗೆ ನಮ್ಮ ಬಸ್ ಮುಂದೆ ನೀವು ಬರೋಡಪ್ಪ, ಬೇರೆ ಬಸ್ ಮುಂದೆ ಹೋಗು, ಈ ಕಾರಣಕ್ಕೋಸ್ಕರ ಅವ್ರು ದುಡ್ಡು ಇಸ್ಕೊಂತ ಇದ್ದಾರೆ.
ಸರ್, ಯಾಕೆ ಕೊಡ್ತಾ ಇದ್ರು ಅಂತ ಅದು? ಹ್ಞೂ.
ನೀವು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಬೆಳಗ್ಗೆ ನಿಮ್ಮ ಬಸ್ ಮುಂದೆ ಬಸ್ ಬರ್ತದೆ.
ಸರ್ಕಾರಕ್ಕೆ ವಂಚನೆ ಮಾಡ್ತಕ್ಕಂಥದ್ದು.
ಸರ್ಕಾರಕ್ಕೆ ವಂಚನೆ ಮಾಡ್ಕೊಂಡು ದ್ರೋಹ ಮಾಡ್ಕೊಂಡು ಇದರಲ್ಲಿ ಡಿಪೋ ಮ್ಯಾನೇಜರು ಮತ್ತೆ ಡಿ ಸಿ ಇನ್ವಾಲ್ವ್ ಆಗಿದ್ದಾರೆ. ಡಿ ಸಿಗೆ ಕಂಪ್ಲೇಂಟ್ ಕೊಟ್ಟರು ಡಿಪೋ ಮ್ಯಾನೇಜರ್ ಪ್ರಭು ಅಂತೇಳಿ, ಡಿ ಸಿ ಬಂದು ಶ್ರೀನಿವಾಸ್ ಅಂತೇಳಿ, ಶ್ರೀನಿವಾಸ ಮೂರ್ತಿ ಅಂತ ಅವ್ರ ಹೆಸರು.
ಡಿಪೋ ಮ್ಯಾನೇಜರ್ ಯಾರು? ಡಿಪೋ ಮ್ಯಾನೇಜರ್ ಯಾರು?
ನಮಗೆ ಪೂರ್ತಿ ಮಾಹಿತಿ ಇದ್ದಿದ್ದಕ್ಕೆ ಶ್ರೀನಿವಾಸ್ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇದನ್ನ ಡಿ ಸಿ ಅವರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮತ್ತೆ ಈಗ ಲೋಕಾಯುಕ್ತರಿಗೆ ಒಂದನೇ ತಾರೀಕಿಗೆ ಕಂಪ್ಲೇಂಟ್ ಆಗಿದೆ,
ಈಗ ನಿಮ್ಮ ದೂರಿನ ಆಧಾರದ ಮೇಲೆ ಅವ್ರು ಎಂಟು ಜನ ಸಸ್ಪೆಂಡ್ ಆಗಿರೋದು.
ಸಸ್ಪೆಂಡ್ ಆಗಿದ್ದಾರೆ. ಇದು ಮುಂದುವರೆದವಾಗಿ ಇನ್ನೂ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಎನ್ಕ್ವೈರಿ ಕೂಲಂಕುಷವಾಗಿ ಎನ್ಕ್ವೈರಿ ಮಾಡಿ ಅಂತೇಳಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಡಿ ಸಿ ಅವರಿಗೆ ಇದಕ್ಕೆ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಆಗಿದೆ.
ಎಷ್ಟು ದಿನ ಆಗಿದೆ ಸರ್ ಡಿ ಸಿ ಅದು ಸಸ್ಪೆಂಡ್ ಆಗಿ ಎಷ್ಟು ದಿನ ಆಯಿತು?
ನಿಮ್ಮ ಹೆಸರು?
ಇಪ್ಪತ್ತ್ಮೂರರಿಂದ ಹನ್ನೊಂದು ಅಲ್ಲ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಸಸ್ಪೆಂಡ್ ಆಗಿ
ಈಗ ಸರ್ಕಾರಿ ಬಸ್ಗಳಿಗೆ ಒಂದು ಟೈಮಿಂಗ್ ಕೊಟ್ಟಿರ್ತಾರೆ, ಆ ಟೈಮಿಂಗ್ ಒಳಗಡೆ ಹೋಗಲ್ವಾ ಅವು?
ಹೋಗಲ್ಲ. ಅವರಿಗೆ ನಾವು ಹತ್ತು ಗಂಟೆ ಟೈಮ್ ಕೊಟ್ಟಿದ್ರೆ ಹತ್ತು ಗಂಟೆಗೆ ಪ್ರೈವೇಟ್ ಬಸ್ ಆಯ್ತಂದ್ರೆ ಹತ್ತು ಕಾಲಿಗೆ ಇವ್ರ ಹತ್ರ ದುಡ್ಡು ಇಸ್ಕೊಂಡು ಹತ್ತು ಕಾಲಿಗೆ ಹೋಗ್ತಾರೆ. ಇವ್ರು ಬಸ್ ಖಾಲಿ ಹೋಗುತ್ತೆ, ಅವ್ರ ಬಸ್ ಫುಲ್ ಹೋಗುತ್ತೆ. ಕೇಳಿದ್ರೆ ಇವಾಗ ನಮಗೆ ಶ್ರೀಶಕ್ತಿ ಐತೆ, ಫ್ರೀ ಬಸ್ ಓಡಿಸ್ತಾ ಇದೀವಿ, ಅದಕ್ಕಾಗಿ ನಮಗೆ ಸಮಸ್ಯೆ ಆಗುತ್ತೆ ಅಂತೇಳಿ ನಮ್ಗೆ ಆರ್ಕೆ ಗೊತ್ತಾಡ್ತಾರೆ. ಮತ್ತೆ ಇನ್ನು ಸುಮಾರು ಬಸ್ಗಳನ್ನ ಆಪ್ರೇಟೇ ಮಾಡ್ತಾ ಇಲ್ಲ. ಒಂದು ನಾಯಕನಹಟ್ಟಿ ಜಗಳೂರು ಕಡೆಗೆ ಒಂದೇ ಒಂದು ಬಸ್ ಓಡಿಸ್ತಾ ಇದ್ದಾರೆ. ಮತ್ತೆ ಪಾವಗಡಕ್ಕೆ ಇನ್ನೂ ಸುಮಾರು ಬಸ್ಗಳು ಆಪ್ರೇಟೇ ಮಾಡ್ತಿಲ್ಲ. ಸಾಯಂಕಾಲ ಆರು ಗಂಟೆ ಆಯ್ತಂದ್ರೆ ಪಾವಗಡಕ್ಕೆ ಇವತ್ತಿನವರೆಗೂ ಬಸ್ ಇಲ್ಲ. ಆ ಕಡೆ ಆರು ಗಂಟೆ ಆಯ್ತಂದ್ರೆ ಈ ಕಡೆಗೆ ಬಸ್ ಇಲ್ಲ. ಎಲ್ಲ ಪ್ರೈವೇಟ್ ಬಸ್ನವ್ರ ಹತ್ರ ದುಡ್ಡು ತಗೊಂಡು ಈ ಥರ ಎಲ್ಲ ತೊಂದರೆ ಮಾಡ್ತಾ ಇದ್ದಾರೆ. ಜನಗಳಿಗೂ ತೊಂದರೆ ಆಗ್ತೈತೆ, ಸರ್ಕಾರಕ್ಕೂ ಮೋಸ ಆಗ್ತೈತೆ.
Bureau report, Belagere news.